ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಕಾರಲ್ಲಿ ಕೂತು ಒಂಥರ ನಂಗೆ ಇವತ್ತು ವ್ಲಾಗ್ ಮಾಡೋ ಐಡಿಯಾ ಇರಲಿಲ್ಲ, ಜೊತೆಗೆ ಸಖತ್ ಬೇಜಾರಾದಂಗೆ ಆಗೋಗ್ಬಿಟ್ಟಿತ್ತು. ಬಟ್ ನಾನು ಈ ಒಂದು ಟ್ರಾಫಿಕಲ್ಲಿ ಏನು ನಿಂತಿದ್ದೆ ಆ ಒಂದು ಟೈಮಲ್ಲಿ ಅನ್ನಿಸ್ತು, ಯಾಕೆ ಇದನ್ನು ನಾನು ಶೇರ್ ಮಾಡ್ಕೋಬಾರ್ದು, ಇವಾಗ ವ್ಲಾಗ್ ಯಾಕೆ ಮಾಡಬಾರ್ದು ಅನ್ನೋ ಒಂದು ಥಾಟ್ ಬಂತು. ವ್ಲಾಗ್ನ ಶುರು ಮಾಡಿದೆ. ನಾವು ಮನೆಯಿಂದ ಹೊರಟ್ವಿ ಮೂರುವರೆ ನಾಲ್ಕು ಗಂಟೆಗೆ. ಬಟ್ ಈಗ ಬಂದು ನಾವು ಇಲ್ಲಿ ಟ್ರಾಫಿಕಲ್ಲಿ ಸಿಗಾಕೊಂಡು ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನಿಂತಲ್ಲೇ ನಿಂತಿದ್ದೀವಿ. ಯಾವುದೇ ಗಾಡಿಗಳು ಮೂವ್ ಕೂಡ ಆಗ್ತಾ ಇಲ್ಲ. ನೀವೇ ನೋಡ್ತಾ ಇರ್ಬೋದು. ಈ ರೋಡ್ ಬಂದು ಮುಖ್ಯಮಂತ್ರಿಯವ್ರ ಮನೆ ಏನಿದೆ ಆ ರೋಡಲ್ಲಿ ನಿಂತಿರುವಂಥದ್ದು. ಯಾಕೆ ಅಂದರೆ ನಾವು ಈ ಡೇ ಏನಂದರೆ ಎಲೆಕ್ಷನ್ ಕೌಂಟ್ ಏನಾಯಿತು ಚನ್ನಪಟ್ಟಣದೆಲ್ಲ ಎಲೆಕ್ಷನ್ಸು, ಆವತ್ತಿನ ದಿನವೇ ನಾವು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಹಾಗಾಗಿ ಮೆಜೆಸ್ಟಿಕ್ ರೋಡಲ್ಲಿ ಹೊರಟಿದ್ವಿ. ಅಲ್ಲಿ ಮುಖ್ಯಮಂತ್ರಿಯವ್ರ ಮನೆ ಮುಂದೆ ಅವರ ಒಂದು ಸಂಭ್ರಮಾಚರಣೆಗೋಸ್ಕರ ನಮ್ಮಂಥ ಸಾರ್ವಜನಿಕವ್ರನ್ನ ಒಂದು ಟ್ರಾಫಿಕ್ ಥರ ಫುಲ್ ಅವಾಯ್ಡ್ ಮಾಡಿ ನಿಲ್ಲಿಸಿದ್ರು. ಯಾರಿಗೂ ಬೇಡ ಈ ರೀತಿಯಾಗಿ ನಿಲ್ಲೋ ಅಂಥದ್ದು. ನಿಂತಲ್ಲೇ ನಿಲ್ಲೋದಿದೆಯಲ್ಲ, ಅದು ನಮಗೂ ನೂರೆಂಟು ಕೆಲಸಗಳಿರುತ್ತೆ. ಆ ಕೆಲಸ ಎಲ್ಲ ಬಿಟ್ಟು ನಿಂತ್ಕೊಳ್ಳೋದು ಸಖತ್ ಬೇಜಾರಾಯಿತು.
ಚಿಂಟು ಬೀಡ ನಿಮ್ಮಪ್ಪ ಬಂದರೆ ಬರ್ತಾರಿಲ್ಲ ಹೊರಡೋಣ.
ಬರ್ತಾರಪ್ಪ ಇಲ್ವಾ?
ತಲೆ ನೋವ್ತಾ ಇದೆ. ಏಯ್ಟ್ ಫಾರ್ಟಿ ಆಯಿತು ಟೈಮು. ನನ್ನ ಮಗಳಿಗೋಸ್ಕರ ಹೋಗಿದ್ದಿವತ್ತು. ಹೋಗಿ ತಲೆನೋವು ಬರೆಸ್ಕೊಂಡು ಸುತ್ತಾಡ್ಕೊಂಡು ಮಾಡ್ಕೊಂಡು ಬರೋದು ಇಷ್ಟೊತ್ತಾಯಿತು. ಮನೆಗೆ ಹೋದ್ಮೇಲೆ ಹೇಳ್ತೀನಿ ಏನು ಅಂತ.
ಇವತ್ತು ಪೂರ್ತಿ ಫ್ರೆಂಡ್ಸ್ ನಿಜವಾಗ್ಲೂ ಬರೀ ಓಡಾಟ ಓಡಾಟ ಸುತ್ತಾಟ ಅನ್ನೋದೇ ಆಗೋಯ್ತು. ಈಗ ಟೈಮ್ ಬಂದು ಒಂಬತ್ತು ಹತ್ತಾಯ್ತಾ ಬಂತು. ನಾವು ಮನೆಗೆ ಬಂದಿದ್ದು ಏಯ್ಟ್ ಫಾರ್ಟಿ. ಬಟ್ ಇವತ್ತು ನಿಜ ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲೇ ಇಲ್ಲ. ರೀಸನ್ ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಆಯಿತು. ಆನಂತರ ಚೈತನ್ಯಂಗೆ ಇವತ್ತು ಒಂದು ಚೆಕಪ್ಗೆ ಹೋಗಿದ್ವಿ. ಅಂದರೆ ಡ್ಯಾಂಡ್ರಫ್ ನಿಮ್ಗೆಲ್ಲರಿಗೂ ಕೂಡ ಹೇಳಿದ್ದೆ ನಾನು. ಅದಕ್ಕೆ ಆಯುರ್ವೇದಿಕ್ ಅವ್ರದ್ದು ಕೂಡ ಮೆಡಿಸಿನ್ಸ್ ಹಾಕ್ತಾಯಿದ್ದೆ. ಟೀ ಟ್ರೀ ಆಯಿಲ್ ಒಂದು ವ್ಲಾಗಲ್ಲೂ ಕೂಡ ಹೇಳಿದ್ದೆ. ನಿಜವಾಗ್ಲೂ ಕಂಪ್ಲೀಟ್ ಹೋಗಿತ್ತು ಆ ಒಂದು ಟೀ ಟ್ರೀ ಆಯಲ್ಲು, ಡ್ಯಾಂಡ್ರ ಆಯಲ್ಲು ಮತ್ತು ಡ್ಯಾಂಡ್ರಫ್ ಶಾಂಪೂ ಅಂತ ಹೇಳಿ ಒಂದು ಕೊಡ್ತಾರೆ, ಅದನ್ನು ಹಚ್ತಾ ಇದ್ದೆ. ಬಟ್ ಏನು ಅಂದರೆ ಅವ್ರು ಹೇಳಿದರು ಒಂದು ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ಹಚ್ಚಬೇಕು, ಮತ್ತು ಕೊಬ್ಬರಿ ಎಣ್ಣೆ ಹಾಕಬಾರ್ದು, ಬರೀ ಆಲ್ಮಂಡ್ ಆಯಿಲೇ ಹಾಕಬೇಕು ಅಂತ. ಮೂರು ತಿಂಗಳು ವಾರಕ್ಕೆ ಎರಡು ದಿನ ಹಚ್ಚಿ ಅಂತ ಹೇಳಿದರು. ಹಾಗೆ ಮೂರು ತಿಂಗಳು ಕಂಪ್ಲೀಟ್ ಹಾಕೊಂಬಂದೆ. ಬಟ್ ಏನು ಅಂತಂದರೆ ಒಂಚೂರು ಡ್ಯಾಂಡ್ರಫ್ ಇಲ್ಲ. ಯಾವ ಲೆವೆಲಿಗೆ ಡ್ಯಾಂಡ್ರಫ್ ಹೊಟ್ಟೋಯ್ತು ಅಂತಂದರೆ ನನಗೆ ಫುಲ್ ಶಾಕ್ ಆಗೋಯ್ತು, ಏನಪ್ಪ ಇಷ್ಟು ಚೆನ್ನಾಗಿ ಹೊಟ್ಟೋಗ್ಬಿಡ್ತಲ್ಲ ಎಲ್ಲನೂ ಅಂತ. ಮೂರು ತಿಂಗಳು ನಾನು ಮಿಸ್ ಮಾಡ್ದಂಗೆ ಅವ್ರು ಹೆಂಗೆ ಹೇಳಿದ್ರು, ವಾರದಲ್ಲಿ ಎರಡು ದಿನ ಆಯಿಲ್ ಹಚ್ಚೋದು, ಬೆಳಗ್ಗೆ ಎದ್ರೆ ಸ್ನಾನ ಮಾಡಿಸೋದು, ಮತ್ತು ಬರೀ ಆಲ್ಮಂಡ್ ಆಯಿಲೇ ಯೂಸ್ ಮಾಡೋದು, ಕಂಪ್ಲೀಟ್ ಇದನ್ನೇ ನಾನು ಮಾಡ್ತಾ ಇದ್ದಿದ್ದು. ಬಟ್ ಬರ್ತಾ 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 ಒಂದು ಮೂರು ತಿಂಗಳು ಆದಮೇಲೆ ವಾರಕ್ಕೆ ಒಂದು ಸರಿ ಅಪ್ಲೈ ಮಾಡ್ತಾಯಿದ್ದೆ. ಯಾಕಂದರೆ ಆಮೇಲೆ ಅವ್ರು ಹೇಳಿದ್ರು ಸಡನ್ಲಿ ಬಿಡೋಕ್ಕೆ ಹೋಗಬೇಡಿ ನೀವು, ವಾರಕ್ಕೆ ಒಂದು ಸರಿ ಅನ್ನೋ ಥರ ಹಚ್ಚಿ ಅಂತ. ವಾರಕ್ಕೆ ಒಂದು ಸರಿ ಅನ್ನೋ ಥರ ಹಚ್ಕೊಂಬರ್ತಾಯಿದ್ದೆ. ಆಮೇಲೆ ಏನಾಯಿತು, ಇವಾಗ ನಿಮಗೆ ಗೊತ್ತು ನಾವು ಟ್ರಿಪ್ಪೆಲ್ಲ ಹೋಗಿದ್ದು ಮಾಡಿದ್ದು ಲಾಸ್ಟ್ ಮಂತು ಸ್ವಲ್ಪ ಹಬ್ಬ ಊರು ಇಂತೆಲ್ಲ ಓಡಾಡಿದಾಗ ನಂಗೆ ವಾರಕ್ಕೆ ಒಂದ್ಸರಿನೂ ಕೂಡ ಹಚ್ಚೋಕ್ಕಾಗ್ತಾ ಇರಲಿಲ್ಲ. ಬಿಡು ಹೇಗೂ ಕಡಿಮೆ ಆಗಿದೆಯಲ್ಲ ಇನ್ನೇನು ಹಚ್ಚೋದು,
ಒಂದು ಹತ್ತು ದಿನಕ್ಕೆ ಒಂದ್ಸರಿ ಹಚ್ಕೊಂಡ್ರೆ ಆಗತ್ತೆ ಅಂತ ಆ ಥರ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಸ್ಟಾರ್ಟಿಂಗ್ ಅಂದರೆ ಸ್ವಲ್ಪ ಡ ಜಾಸ್ತಿ ಇತ್ತಲ್ಲ, ನೆಗ್ಲೆಕ್ಟ್ ಮಾಡ್ತಿರ್ಲಿಲ್ಲ, ಕಡಿಮೆ ಆಗಿತ್ತಲ್ಲ ಅಂತ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಅದೇನಾಯಿತು, ಮತ್ತೆ ಡ್ಯಾಂಡ್ರಫ್ ಶುರು ಆಗೋಯ್ತು. ಹೇಗೆ ಅಂತಂದರೆ ಎಣ್ಣೆ ಹಚ್ಚಿದ್ರೇ ಜಾಸ್ತಿ ಆಗೋ ಥರ, ಎಣ್ಣೆ ಹಚ್ಚಿಲ್ಲ ಅಂದರೆ ಕಡಿಮೆ ಥರ, ಮತ್ತು ಇಲ್ಲೆಲ್ಲ ಉದ್ರೋ ಥರ ಫೀಲ್ ಅಂತ ನನಗೆ ನನಗೆ ನನ್ನ ಮಗಳು ನೋಡಿದಾಗ ನಂಗೆ ಆ ಥರ ಫೀಲ್ ಆಗ್ತಿತ್ತು. ಅದಕ್ಕೆ ಎಲ್ಲಾದರೂ ಒಂದು ಕಡೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋಣ, ಯಾವುದಕ್ಕೂ ಒಂದು ಸರಿ ನೋ ತೋರಿಸೋಣ ಅಂತ. ಯಾಕಂದರೆ ಹಿಂಗೆ ಯೂಟ್ಯೂಬಲ್ಲಿ ನಾವು ಏನಾದರೂ ಒಂದು ಸರ್ಚ್ ಮಾಡ್ತಾ ಇರ್ತೀವಿ. ಮಾಡಬೇಕಾದ್ರೆ ಸಿರ್ಸಿಯಿಂದ ಒಬ್ಬರು ಡಾಕ್ಟರು ಡ್ಯಾಂಡ್ರಫ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಜಸ್ಟ್ ಹಿಂಗೆ ನೋಡ್ತಾ ಇರಬೇಕಾದ್ರೆ ಯೂಟ್ಯೂಬಲ್ಲಿ ಅವ್ರದ್ದು ಬಂತು. ಅವರು ಡ್ಯಾಂಡ್ರಫ್ ಜಾಸ್ತಿ ಆದರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಅದು ಫಂಗಸ್ ಥರ ಒಂದು ಟರ್ನ್ ಆಗ್ಬೋದು, ಅದರಿಂದ ಬೇರೆ ಬೇರೆ ಥರ ಎಲ್ಲ ಪ್ರಾಬ್ಲಮ್ಗಳು ಬರುತ್ತೆ, ಯಾರೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ತುಂಬ ನೆಗ್ಲೆಕ್ಟ್ ಮಾಡಿದಷ್ಟು ತೊಂದರೆ ಆಗುತ್ತೆ. ಮತ್ತು ಅವರು ಕೂಡ ಅದರಲ್ಲಿ ಮೆನ್ಷನ್ ಮಾಡಿದರು, ಟೀ ಟ್ರೀ ಆಯಿಲ್ ಎಲ್ಲನೂ ಕೂಡ ಮೆನ್ಷನ್ ಮಾಡಿದ್ರು, ಮತ್ತು ಲೆಮೆನ್ನು ಈ ಥರದ್ದೆಲ್ಲ ಮೆನ್ಷನ್ ಮಾಡಿದರು. ಓಕೆ, ನಾನು ಇದನ್ನೇ ಮಾಡ್ತಾಯಿದ್ದೀನಲ್ಲ, ಬಟ್ ಆದರೂ ಯಾಕೆ ಕಡಿಮೆ ಆಗಿಲ್ಲ, ಒಂದ್ಸರಿ ಡಾಕ್ಟ್ರಿಗೆ ತೋರಿಸೇ ಬಿಡೋಣ ಅಂತ ಅಂದ್ಕೊಂಡು ಇಲ್ಲೇ ಮನೆ ಹತ್ತಿರ ಡಾಕ್ಟ್ರಿಗೆ ತೋರ್ಸೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮನೆ ಅವ್ರ ಫ್ರೆಂಡ್ ಒಬ್ರು ಇದ್ದಾರೆ, ಒಬ್ಬರು ವಯಸ್ಸಾಗಿದೆ ಏಜ್ ಪರ್ಸನ್ನು ಅಂಕಲ್ಲು, ಅವರು ರೆಫರ್ ಮಾಡಿದ್ದು. ಯಾವುದು ಪಾಪು ಅಲ್ಲೆಲ್ಲೋ ಹೋಗಿ ತೊಗೊಂಬ ಇಲ್ಲ ಅದು, ಅಲ್ಲಿ ಎಲ್ಲೋ ಫ್ರೆಂಡ್ಸ್ ಹೆಬ್ಬಾಳದಿಂದ ಏರ್ಪೋರ್ಟ್ ರೋಡು ಇಂದ ಮುಂದೆ ಮುಂದೆ ಅದು ಎಲ್ಲಿ ಅಂದರೆ ಮಿನಿಮಮ್ ನಮ್ಮ ಮನೆಯಿಂದ ಅಲ್ಲಿಗೆ ಟೂ ಅವರ್ಸು, ಅಲ್ಲಿಂದ ಇಲ್ಲಿಗೆ ಟೂ ಅವರ್ಸು ಜರ್ನಿನೇ. ಬಟ್ ನಾನು ಈಗಲೇ ಯಾವುದನ್ನು ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಕಂಪ್ಲೀಟ್ ಆ ರಿಸಲ್ಟ್ ನೋಡಿದ್ಮೇಲೆ ಹೇಳ್ತೀನಿ.
ಸಮೀಪಾಸ್, ಡಾಕ್ಟರ್ ಸಮೀಪಾಸ್.
ಹಾಂ ಡಾಕ್ ಇದು ಇದಿಷ್ಟು ನನ್ನ ಮಗಳಿಗೆ ಕೊಟ್ಟಿರುವಂತಹ ಮೆಡಿಸನ್ಸ್ ಅವರು. ಇಲ್ಲಿ ನೋಡಿ ಅವರು ಹಿಡ್ಕೊ ಹಂಗೆ.
ಒಂದು ಬ್ಯಾಗ್ ಕೊಟ್ಟಿದ್ದಾರೆ.
ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಇಲ್ಲೇ ತೊಗೋಬೋದು. ಇದು ಯಾವುದೂ ಪ್ರಮೋಷನ್ಸ್ ವೀಡಿಯೋ ಅಲ್ಲ, ಇದು ನಾವು ಕಷ್ಟಪಟ್ಟು ಏನು ಈ ಮೆಡಿಸಿನ್ಸ್ ಏನು ನೋಡ್ತಾ ಇದ್ದೀರಾ ಅದಕ್ಕೆ ಮೂರುವರೆ ಸಾವಿರ ರೂಪಾಯಿ ಕೊಟ್ಟಿರೋವಂಥದ್ದು. ಜೊತೆಗೆ ಡಾಕ್ಟ್ರ್ ಫೀಸ್ ಅಂತಲೇ ಸಾವಿರದ ನೂರು ರೂಪಾಯಿ ಆಗುತ್ತೆ. ಎಲ್ಲ ಒಂದು ನಾಲ್ಕೂವರೆ ಸಾವಿರ, ನಾಲ್ಕು ಸಾವಿರದ ಆರುನೂರು. ಜೊತೆಗೆ ನಾವು ಇಲ್ಲಿಂದ ಟೂ ಅವರ್ಸ್ ಜರ್ನಿ, ಅಲ್ಲಿಂದ ಟೂ ಅವರ್ಸ್ ಜರ್ನಿ, ಇದಕ್ಕೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ಒಂದು ಐದೂವರೆ ಸಾವಿರನೇ ಖರ್ಚಾಗೋಗ್ಬಿಟ್ಟಿರುತ್ತೆ, ಇಲ್ಲ ಅಂತ ಹೇಳಲ್ಲ. ಒಂದು ತಿಂಗಳಿಗೆ ಒಂದು ಅಷ್ಟೇ ಕೊಟ್ಟಿರೋದು ಇವರು. ಒಂದು ತಿಂಗಳಾದ್ಮೇಲೆ ಮತ್ತೆ ಬರೋಕ್ಕೆ ಹೇಳಿದ್ದಾರೆ. ಬಟ್ ಮೇಯ್ನ್ ಪ್ರಾಬ್ಲಮ್ ಅವ್ರು ಏನಂತ ಹೇಳಿದ್ದಾರೆ ಅಂತಂದರೆ ಇದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗುವಂಥದ್ದು. ಯಾಕಂದರೆ ನನಗೆ ಇದನ್ನು ಫಸ್ಟ್ ಒಂದ್ಸರಿ ಡಾಕ್ಟ್ರಿಗೆ ತೋರಿಸಿದಾಗ ಅವರು ಇದೇ ಹೇಳಿದರು, ಬಟ್ ಇವರು ಅದನ್ನೇ ಹೇಳಿದರು. ಇದಕ್ಕೆ ಏನು ಟ್ರೀಟ್ಮೆಂಟ್ ಅಂತಂದರೆ ಜಾಸ್ತಿ ಆಗದೇ ಇರೋ ರೀತಿ ನಾವು ನೋಡ್ಕೋಬೇಕು. ಮಿನಿಮಮ್ ಇದು ಒಂದು ಸೆವೆಂಟಿ ಸೆವೆಂಟೀನ್ ಏಯ್ಟೀನ್ ಇಯರ್ಸ್, ಹದಿನೇಳು ಹದಿನೆಂಟು ವರ್ಷದವರೆಗೂ ಇದು ಸರ್ವೇ ಸಾಮಾನ್ಯ. ಕೆಲವೊಬ್ಬರಿಗೆ ಡ್ಯಾ ಅಂದರೆ ಧೂಳು ಡಸ್ಟಿಂದ ಡ್ಯಾಂಡ್ರಫ್ ಆಗುತ್ತೆ, ಕೆಲವೊಬ್ಬರಿಗೆ ಬಾಡಿಯಲ್ಲೇ ಕೆಲವೊಂದು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಆಗುತ್ತೆ, ಅಥವಾ ಬ್ಲಡ್ ಇನ್ಫೆಕ್ಷನ್ ಏನೋ ಬ್ಲಡ್ಡಲ್ಲ ಏನೋ ಹೇಳಿದರು, ಇನ್ನೊಂದೇನೋ ಹೇಳಿದ್ರು ಫ್ರೆಂಡ್ಸ್, ನೆನಪಾಗ್ತಿಲ್ಲ. ಒಟ್ಟು ಒಂದು ಮೂರು ಕಾರಣಗಳು ಹೇಳಿದ್ರು ಆ ಥರ ಇನ್ಫೆಕ್ಷನಿಂದ ಈ ಥರ ಡ್ಯಾಂಡ್ರಫ್ ಆಗುತ್ತೆ. ಬಟ್ ಇದೆಲ್ಲರಿಗೂ ಆಗೋದಿಲ್ಲ. ಪರ್ಟಿಕ್ಯುಲರಾಗಿ ಪೀರಿಯಡ್ಸ್ ಶುರು ಆಗುವಂತಹ ಹಂತದಲ್ಲಿ ಹೆಣ್ಮಕ್ಳಿಗೆ, ಆಮೇಲೆ ಗಂಡು ಮಕ್ಳಿಗಾದರೆ ಅವರ ಒಂದು ಬಾಡಿಯಲ್ಲಿ ಚೇಂಜಸ್ ಆಗಬೇಕಾದ್ರೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಈ ಥರದ್ದು ನೆಸೆಸಿಟಿ ಏನೇನೋ ಹೇಳಿದರು. ಇದೆಲ್ಲ ಕಾರಣಗಳಿಂದ ಆಗತ್ತೆ ಅಂತ. ಹಾಗಾಗಿ ನನ್ನ ಮಗಳಿಗೆ ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷದವರೆಗೂ ಇದು ಇದ್ದೇ ಇರುತ್ತೆ, ಕಂಪ್ಲೀಟ್ ಹೋಗಲ್ಲ. ಅವ್ರು ಮೆನ್ಷನ್ ಮಾಡೇ ಹೇಳಿದ್ದಾರೆ, ಕಂಪ್ಲೀಟ್ ಹೋಗಲ್ಲ. ಯಾಕಂದರೆ ಇದು ಬಾಡಿಯಲ್ಲೇ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದ್ರಿಂದ ಹಾರ್ಮೋನ್ ನಾವನ್ನ ಚೇಂಜಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ಅವರು ಬೇರೆ ಬೇರೆ ಥರನೇ ಚೇಂಜಸ್ ಆಗೋದ್ರಿಂದ ಅದು ಸಾಮಾನ್ಯ. ಕೆಲವೊಬ್ಬರಿಗೆ ಒಂದೊಂದು ರೀತಿಯಾಗಿ ಬಾಡಿಯಲ್ಲಿ ಇನ್ಫೆಕ್ಷನ್ ಅಂದರೆ ಈ ಥರ ಅಲರ್ಜೀಸ್ಗಳಾಗತ್ತೆ, ಅದು ಒಬ್ರಿಗೆ ಈ ಥರ ಅಂತ. ಆಮೇಲೆ ನನ್ನ ಮಗಳಿಗೆ ಕಿವಿ ಹಿಂದೆ ಎಲ್ಲ ನೋಡಿದರು, ಇಲ್ಲೇನಾದರೂ ಆಗಿದೆಯಾ ಏನು ಎತ್ತ ಅಂತಂದರೆ ಡ್ಯಾಂಡ್ರಫ್ ಥರ ಹೆಚ್ಚು ಜಾ ಜಾಸ್ತಿ ಡ್ಯಾಂಡ್ರಫ್ ಆದರೆ ಇಲ್ಲೆಲ್ಲ ಒಂಥರ ಗಾಯ ಥರನ ಅಥವಾ ಡ್ರೈ ಡ್ರೈ ಸ್ಕಿನ್ ಥರನ ಏನೋ ಆಗತ್ತಂತೆ. ಸದ್ಯ ಅದು ಏನೂ ಆಗಿಲ್ಲ. ಅದಕ್ಕೆ ಅವರು ನನ್ನ ಮಗಳಿಗೆ ಒಂದು ಡ್ಯಾಂಡ್ರಫಿಂದನೇ ಸ್ವಲ್ಪ ಅವಳಿಗೆ ಪಿಂಪಲ್ಸು ಕೂಡ ಆಗ್ತಾಯಿದೆ, ಲೈಟಾಗೆ ಇಲ್ಲಿ ಇಲ್ಲಿ ಪಿಂಪಲ್ಸ್ ಆಗ್ತಾಯಿತ್ತು. ಅದಕ್ಕೆ ಒಂದು ಫೇಸ್ ವಾಶ್ ಕೊಟ್ಟಿದ್ದಾರೆ, ಆಮೇಲೆ ಒಂದು ಟೂ ಟೈಪ್ಸ್ ಆಫ್ ಜೆಲ್ ಕೊಟ್ಟಿದ್ದಾರೆ, ಫೇಸ್ ವಾಶ್ ಅದು ಕೊಟ್ಟಿದ್ದಾರೆ. ಆಮೇಲೆ ಸ್ಕ್ಯಾಲ್ಫ್ಗೆ ಎಣ್ಣೆ ಹಾಕಬಾರ್ದು ಅಂತ ಹೇಳಿದ್ದಾರೆ. ಜೊತೆಗೆ ಒಂದು ಹೆಡ್ಡಿಗೆ ಒಂದು ಶಾಂಪು ಕೊಟ್ಟಿದ್ದಾರೆ, ಹೇರ್ಗೆ ಒಂದು ಶಾಂಪು ಕೊಟ್ಟಿದ್ದಾರೆ, ಆಮೇಲೆ ಒಂದು ಲೋಷನ್ಸ್ ಬೇರೆ ಕೊಟ್ಟಿದ್ದಾರೆ ಸ್ನಾನ ಆದಮೇಲೆ ಅಪ್ಲೈ ಮಾಡಬೇಕು ಅಂತ. ಸುಮಾರು ಫಾಲೋ ಅಪ್ ಮಾಡೋಕ್ಕೆ ಹೇಳಿದ್ದಾರೆ. ಒಂದು ತಿಂಗಳು ಮಿಸ್ ಮಾಡದೆ ಇದನ್ನು ಚೆನ್ನಾಗಿ ಫಾಲೋ ಅಪ್ ಮಾಡಿ ಆಮೇಲೆ ಅದ್ರ ರಿಸಲ್ಟ್ನ ನೋಡಿ ನಾನು ನೆಕ್ಸ್ಟ್ ಸ್ಟೆಪ್ ಹೇಳ್ತೀನಿ. ಬಟ್ ಇದು ಮಿನಿಮಮ್ ಇನ್ನೂ ಒಂದು ಫೈವ್ ಇಯರ್ಸ್ವರೆಗೂ ಇರುತ್ತೆ, ಬಟ್ ಜಾಸ್ತಿ ಆಗದೆ ಇರೋ ರೀತಿ ಕಂಟ್ರೋಲ್ ಮಾಡಿಕೊಂಡು ಬರೋಣ ಅಂತ ಹೇಳಿದ್ರು. ಇವಾಗ ಅಮ್ಮ ಮನೆಗೆ ಹೊರಟಿದ್ದೀವಿ. ಯಾಕೆ ಅಂದರೆ ನಮ್ಮ ಮುದ್ದು ಚೆರಿ ಮರಿ ಬಂದಿದ್ದಾರೆ ಅಮ್ಮ ಮಕ್ಕಳೆಲ್ಲ, ಅಣ್ಣ ಎಲ್ಲ ನಾಳೆ ಬರ್ತಾರೆ. ಇವತ್ತು ಅಣ್ಣ ಅದು ಸಂಜೆ ಫೋನ್ ಮಾಡಿದ್ದು, ಹಾಗಾಗಿ ಅಮ್ಮ ಮನೇಲಿ ಕಾಯ್ತಾ ಇದ್ದಾರೆ. ನಾವೆಲ್ಲ ಇಲ್ಲಿಗೆ ಹೋಗೋದಿತ್ತಲ್ಲ, ಹಾಗಾಗಿ ಅವ್ರ ಅಮ್ಮ ಮನೆಗೆ ಹೋಗಿದ್ದಾರೆ.
ಆಮೇಲೆ ಒಂದು ಮೇಜರ್ ವಿಡಿಯೋ ಮಾಡೈತೆ ನಮ್ಮಮ್ಮ. ಮಾವ
ಅವಳ ನನ್ನ ಜೊತೆ ಮಾತಾಡೋದಿಲ್ಲ, ಬರೀ ಮಾವ ಮಾವ ಅನ್ನೋದಷ್ಟೇ. ಈಗ ಅದಕ್ಕೆ ಹೋಗಿ ನಮ್ಮ ಚೆರಿ ಮರಿನ ಕೇಳೋಣ. ಯಾರೋ ಒಬ್ಬರು ಕಮೆಂಟ್ ಮಾಡ್ತಿದ್ರು, ಚೆರಿ ಮರಿ ತೋರಿಸ್ತಾ ಇಲ್ಲ ಸುಷ್ಮಾ ನೀವು ಅಂತ. ಪಾಪ ಅವರು ಬ್ಯುಸಿ ಇರ್ತಾರಲ್ಲ, ಎಲ್ಲಿ ತೋರಿಸೋದು. ಹಾಗಾಗಿ ಇವಾಗ ಬಂದಿದ್ದಾರೆ, ಹೋಗಿ ಮಾತಾಡಿಸ್ಕೊಂಡು ಕರ್ಕೊಂಡು ಮನೆಗೆ ಬರೋಣ. ಬಿಗ್ ಬಾಸ್ ಬೇರೆ ಶುರು ಆಗಿದೆ, ನಾನು ಬಿಗ್ ಬಾಸು ನೋಡಬೇಕು, ಜೊತೆಗೆ ಅಲ್ಲಿಗೂ ಹೋಗಬೇಕು. ಆಯ್ ಮುದ್ದು ಅಳಿಯ.
ಅಲ್ಲಿ ಮಾವ ಇದ್ದಾರೆ, ಕೆಳಗಡೆ ನಿಂತ್ಕೊಂಡಿದ್ದಾರೆ.
ಇಲ್ಲ ಮಾವ ಇಲ್ಲ, ಮಾವ ಇಲ್ಲ, ಮಾವ ಇಲ್ಲ. ಅಯ್ಯ ಪಾಪ ಬಂದಿಲ್ಲ ಮಾವ, ನಡಿ ಪಾಪ.
ಅಲ್ಲಿ ಮಾವ ಕೆಳಗಡೆ ನಿಂತಿದ್ದಾರೆ.
ಇಲ್ಲ ಬಂದಿಲ್ಲ, ನಡಿ ಮಗಳು ಬಂದಿಲ್ಲ.
ಅಲ್ಲಿ ಇದಾರೆ ಮಾವ, ಕೆಳಗಡೆ ನಿಂತ್ಕೊಂಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ,
ಅಲ್ಲಿ ನೋಡ್ದಾ? ಆ ಅಲ್ಲಿ ನೋಡು. ಬಾ
ಕಾಣಿಸ್ತಾ ಇಲ್ಲ, ಯಾರೋ ಬೇರೆಯವ್ರವರು.
ತಲೆ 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 ತಲೆ.
ಬಾ ಚರಿ, ಬಾ ಚರಿ, ಕೆಳಗಡೆ ಮಾವ ಇದ್ದಾರೆ.
ಇಲ್ಲ ಮಗಳು, ಮಾವ ಇಲ್ಲ,
ಬಾ ಕೆಳಗಡೆ ಬಾ, ಕರ್ಕೊಂಡು
ಮಾವ ಬಂದಿಲ್ಲ, ಇಲ್ಲ ಬಂದಿಲ್ಲ ಮಾವ.
ಬಾ, ತೋರಿಸ್ತೀನಿ.
ಚರಿ ಬಂದಿಲ್ಲ ಮಗಳು, ಬಂದಿಲ್ಲ ಮಾವ.
ಇಲ್ಲಿ ಬಜ್ಜಿಕೊಂಡಿದ್ದಾರೆ. ಇಲ್ಲಿ ಮಾವ, ನೀನು ಕೆಳಗಡೆ ಬಾ ಅಲ್ಲಿ.
ಯಾರದು ಯಾರದು?
ಮಾವ.
ಒಳ್ಳೆ
ಈಗ ಎಲ್ಲಿ ನೋಡೈತಾ ಇದೆ ಹುಡುಕು ನೋಡು.
ಅಯ್ಯೋ ತೀರೆ ಮುದ್ದು ಬೊಂಬೆ ಇದು. ಹಾಯ್, ಏ ಬಿಗ್ ಬಾಸ್ ಹಾಕ್ರೋ ಮಕ್ಕಳ. ಬಿಗ್
ಹಾ, ಆಯ್ತಾಯ್ತು, ಹಾಕಲ್ಲ ಹಾಕಲ್ಲ.
ಏ ಹೊಟ್ಟೋಗೋಣ ನಡಿ ಮಗಳು, ಬೇಡ ಹಂಗಾರೆ, ಬಾಯ್ ಬಾಯ್, ನಡೀರಿ ಹೋಗೋಣ ನಾವು, ಬೇಡ ಬಾಯ್. ಸರಿ ಮರಿ. ಅತ್ತೆ ಸೊಸೆದೆ ರಾಯ್ಬಾರ ಅಡುಗೆ ಮನೆ ಫುಲ್ಲು. ಅಲ್ಲ ಹೆಂಗ್ ಗೊತ್ತಾ, ಅಲ್ಲ ಜಸ್ಟ್ ಈಗ ರೀಸೆಂಟಾಗಿ ಒಂದು ಕಮೆಂಟ್ ಬಂದಿತ್ತು, ಚೆರಿ ಮರಿ ನೋಡಿ ತುಂಬಾ ದಿನ ಆಯ್ತು ಸುಷ್ಮಾ ತೋರಿಸಿ ಅಂತ ಅಂದಿದ ತಕ್ಷಣ ಟಣ್ಣ ಅಂತ ಪ್ರತ್ಯಕ್ಷ ಚೆರಿನಾ. ನಾನು ಚೆರಿ ಮರಿ ಅಂತಿರ್ತೀನಲ್ಲ, ಎಲ್ಲರೂ ಹಂಗೆ ಅನ್ನೋದಾಗ್ಬಿಟ್ಟಿದೆ ಈಗ, ಚೆರಿ ಮರಿ ತೋರಿಸಿಲ್ಲ ಅಂತ ಫುಲ್ಲು. ಬಜ್ಜಿ ಬೋನ್ ಇಷ್ಟೊಂದು ಈರುಳ್ಳಿ ಎಲ್ಲ ಯಾಕ್ರು ಹಚ್ಚಿದ್ದೀರಾ?
ತಿನ್ನಣ ಬಾರವ.
ಮೋ ಸಾಕು ಆಯಿಲ್ ಫುಡ್, ಈಗ ಫುಲ್ ಡಯಟಲ್ಲಿ ಇದ್ದೀನಿ ನಾನು.
ಅಯ್ಯೋ, ನೀ ಯಾ- ಇದ್ದಾಗ ಹಂಗಾರ ಡಯಟಲ್ಲಿ ಇರು, ನಾವು ಇಲ್ಲಿ ಬಂದಾಗ ತಿನ್ಕೊಡವ.
ನೀವು ನೀವು ಒಂದ್ಸತ್ ಸಣ್ಣ ಆಗ್ಬಿಟ್ಟಿದ್ದೀರಾ, ಡಯಟ್ ಮಾಡ್ತಾ ಇದ್ದೀರಾ ನೀವು? ಹಾಂ, ನೀ ನಿಜ ಸಣ್ಣ ಆಗಿದೆಯಾ ಕೊಡು ಈಗ. ಎಲ್ಲೋದ್ರು? Hi Cherry, say hi. Hi. ಓಯ್ ಓಯ್ ಮುದ್ದು, ಮಾವನ ಜೊತೆ ಆಡ್ತಾ ಇದೆಯಾ, ಯಾರ ಜೊತೆ ಆಡ್ತಾ ಇದೆಯಾ?
ಅವಳೊಬ್ಳೆ ಐಸ್ ಕ್ರೀಮ್ ಅಂತಿಲ್ಲ, ಐಸ್ ಕ್ರೀಮ್, ಐಸ್ ಕ್ರೀಮ್.
ಏ ಬನ್ರೋ ಊಟಕ್ಕೆ, ಊಟಕ್ಕೆ ಬನ್ರೋ ಮಕ್ಕಳ, ಊಟಕ್ಕೆ ಬನ್ರಪ್ಪ.
ನಾವು ಅಮ್ಮ ಮನೆಗೆ ಬರೋಷ್ಟ್ರಲ್ಲಿ ಅಮ್ಮ ಎಲ್ಲ ಅಡುಗೆನೂ ರೆಡಿ ಮಾಡಿದರು. ಜೊತೆಗೆ ಬೋಂಡಾ ಬಜ್ಜಿ ಎಲ್ಲ ಅದಕ್ಕೆ ರೆಡಿ ಮಾಡಿದರು. ನೀವು ಕೂಡ ಕೇಳ್ತಾ ಇದ್ರಿ, ಸುಷ್ಮಾ ಫ್ಯಾಮಿಲಿನ ನೀವು ಯಾಕೆ ತೋರಿಸ್ತಾ ಇಲ್ಲ, ತುಂಬ ದಿನ ಆಯಿತು ಶ ಫ್ಯಾಮಿಲಿ ನೋಡಿ ನಿಮ್ಮ ಜೊತೆ ಎಲ್ಲ ಒಟ್ಟಿಗೆ ವ್ಲಾಗ್ ನೋಡೋದಕ್ಕೆ ಇಷ್ಟ ಆಗುತ್ತೆ ಅಂತ. ಬಟ್ ಏನಂದರೆ ಅವರು ಒಂದು ಕಡೆ ಇರೋದು, ನಾವು ಒಂದು ಕಡೆ ಇರೋದು, ಜೊತೆಗೆ ಅಪ್ಪ ಅಮ್ಮ ಒಂದು ಕಡೆ, ಅವ್ರು ಫುಲ್ ಬ್ಯುಸಿ ಇದ್ದಾರೆ. ನಮ್ಗೆ ಇವಾಗ ಅಷ್ಟು ಟೈಮ್ ಸಿಗ್ತಾ ಇಲ್ಲ. ಹಾಗಾಗಿ ಟೈಮ್ ಸಿಕ್ಕಾಗ ನಾನು ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ.
ಹಂಗೆ ಬಿದೋಗ್ಬಿಡ್ತಾವ ಅಂತ.
ಓ, ತಟ್ಟೆಗೆ ಹಾಕಬೇಕಾದ್ರೆ ಬಿದೋಯ್ತು, ಅದು ನೆಕ್ಕೊಬಿಟ್ಟವ.
ಏನ್ ಹೆಂಗಾಯ್ತು ಹೆಂಗಾಯ್ತು ಏನಾಯ್ತು ಮಗಳು?
ಸೂಪರ್ ಕಣ್ಬಿಡವ.
ಹಂಗೆ ನೆಕ್ಕೊಬಿಟ್ಟಿಯ ನೀನು? ಈ ಸಾಕೊಡ್ತೀನಿ.
ಅಕ್ಕಿ ಇಷ್ಟೊಂದು ಹಾಕ್ತಾರ, ಕುಕ್ಕರ್ ಬ್ಲಾಸ್ಟ್ ಆಗೋಯ್ತದೆ ಅಷ್ಟೇ ಹಿಂಗೆ ಅನ್ನ ಮಾಡಿದ್ರೆ.
ಅಯ್ಯೋ, ಇಂಥದ್ದು ಹೆಂಗ್ ಹಾಕ್ಬಿಟ್ಟ ತಾಯಿ, ಮರ್ತ್ಬಿಟ್ಟು
ಚೆರಿ ಮರಿ, ಮುದ್ದು ಮರಿ.
ಆಮೇಲೆ.
ನಂಗೆ ಅನ್ಕೊಂಡೆ ಆಮೇಲೆ.
ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆನೇ ನಮ್ಮ ಮನೇಲಿ ಬ್ಲ್ಯಾಕ್ ಕವರ್ ಕಾಣಿಸ್ತಾ ಇದೆ ಅಂದರೆ ನಾನ್ ವೆಜ್ ರೆಡಿ ಇದೆ ಅಂತ. ಬೆಳಗ್ಗೆನೇ ಮನೆಯವರು ಎಂಟು ಗಂಟೆ ಅಷ್ಟರಲ್ಲಿ ಚಿಕನು ಮಟನು ಎಲ್ಲ ತೊಗೊಂಬಂದು ಇಟ್ಬಿಟ್ಟಿದ್ರು. ನಾವು ಕೂಡ ಎದ್ದು ಇಲ್ಲಿ ಅಡುಗೆಗೂ ಕೂಡ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಾನು ನಾನು ಅಂದ್ಕೊಂಡಿದ್ದು ಬೆಳಗ್ಗೆನೇ ಮಕ್ಕಳಿಗೆ ಬಿರಿಯಾನಿ, ಚಿಕನ್ ಗ್ರೇವಿ ಈ ಥರ ಮಾಡಿಬಿಡೋಣ, ಮಧ್ಯಾಹ್ನಕ್ಕೆ ಮಟನ್ ಸಾಂಬಾರು, ರಾಗಿ ಮುದ್ದೆ ಈ ಥರ ಮಾಡೋಣ, ಅಣ್ಣನೂ ಬರ್ತಾರೆ ಅಂತ. ಬಟ್ ಏನಾಯಿತು ಅಂದರೆ ಮಧ್ಯಾಹ್ನ ಅಣ್ಣ ಬರೋಕ್ಕಾಗಲಿಲ್ಲ. ಜೊತೆಗೆ ಬೆಳಗ್ಗೆ ನಾವು ತಿಂದಿದ್ದು ಕೂಡ ತಿಂಡಿ ತಿಂದಿದ್ದು ಲೇಟೇ ಆಯಿತು. ನಾನು ಎಷ್ಟೇ ಬೇಗ ಮಾಡಿದ್ರು ಸಂಡೇ ಅಂತ ಅಂದಮೇಲೆ ಲೇಟೇ. ಮಕ್ಳು ಎದ್ದೊಳೋದಾಗ್ಬೋದು, ಅವ್ರು ಫ್ರೆಶ್ ಅಪ್ ಆಗಿ ಅವ್ರಿಗೊಂದು ಲೋಟ ಹಾಲು ಕೊಟ್ಟು ಅವರೆಲ್ಲ ಒಂಥರ ಓಡಾಡ್ಕೊಂಡೆಲ್ಲ ಮಾಡಿ ಊಟ ಮಾಡೋಣ, ತಿಂಡಿ ತಿನ್ನೋಣ ಅನ್ನೋಷ್ಟರಲ್ಲೇ ಲೇಟಾಗೋಗಿತ್ತು. ಹಾಗಾಗಿ ಇವತ್ತು ತಿಂಡಿನೂ ಸ್ವಲ್ಪ ಲೇಟಾಗಿ ಮಾಡಿದ್ರು, ನಂತರ ಊಟನೂ ಕೂಡ ಲೇಟಾಗೇ ಮಾಡಿದ್ರು. ಬಟ್ ನನಗಂತೂ ಮಾಡಿಡೋದು ಅಡುಗೆ ಮಾಡಿಟ್ಬಿಡ್ಬೇಕು. ನನಗೇನಂದರೆ ಬರೀ ಅಡುಗೆ ಮನೇಲೇ ಅಂತ ಹೇಳಿ ಕೂರಬಾರ್ದು. ಆದಷ್ಟು ಮನೆಗೆ ನೆಂಟರು ಯಾರಾದರೂ ಬಂದಾಗ ಅಥವಾ ಬರ್ತಾರೆ ಅಂದಾಗ ನಮ್ಮ ಅಡುಗೆ ಮನೆ ಕೆಲಸ ಏನಿರುತ್ತೆ ಅದನ್ನು ಟೈಮ್ ಕರೆಕ್ಟಾಗಿ ನಾವು ಫಿನಿಷ್ ಮಾಡಿಬಿಡ್ಬೇಕು. ಮಾಡಿದ್ರೆ ಅವಾಗ ಏನಾಗುತ್ತೆ, ಅವ್ರ ಜೊತೆ ನಾವು ಟೈಮ್ನ ಸ್ಪೆಂಡ್ ಮಾಡೋಕ್ಕಾಗತ್ತೆ. ಇಲ್ಲ ಅಂದರೆ ಇಡೀ ದಿನ ನಾವು ಅಡುಗೆ ಮನೆ ಕೆಲಸ ಅನ್ನೋದೇ ಆಗೋಗ್ಬಿಡುತ್ತೆ. ಅದಕ್ಕೆ ನಾನೇನು ಮಾಡಿದೆ, ಮಧ್ಯಾಹ್ನಕ್ಕೆ ಮಟನ್ ಸಾರು ಮಾಡೋದನ್ನು ಬೆಳಗ್ಗೆನೇ ಎಲ್ಲನೂ ರೆಡಿ ಮಾಡಿಬಿಟ್ಟೆ. ಮಟನ್ ಸಾರು ಮಾ ರೆಡಿ ಮಾಡಿದ್ದಾಯಿತು. ಹಾಗೆ ಬಿರಿಯಾನಿ ಬೆಳಗ್ಗೆ ತಿಂಡಿಗೆ ಚಿಕನ್ ಗ್ರೇವಿ ಅವೆಲ್ಲನೂ ಕೂಡ ಪಟ ಪಟ ಅಂತ ಹೇಳಿ ಮಾಡಿಬಿಟ್ಟೆ. ಬಟ್ ಏನಂದರೆ ಅತ್ತಿಗೆ ಅವರು ನಾನ್ ವೆಜ್ ತಿನ್ನೋದಿಲ್ಲ, ಅಂದರೆ ಅವ್ರು ಕಾರ್ತಿಕ್ ಮಾಸದಲ್ಲಿ ನಾನ್ ವೆಜ್ ತಿನ್ನಲ್ಲ. ಬಟ್ ನಮ್ಮ ಮನೇಲಿ ಆ ಥರ ಎಲ್ಲ ಏನೂ ಇಲ್ಲ ಫ್ರೆಂಡ್ಸ್. ನಮ್ಮ ಮನೆಯವರಾಗಲಿ ನಾವಾಗಲಿ ಸೋಮವಾರ ಶನಿವಾರ ಮತ್ತು ಹಬ್ಬಗಳ ದಿನ ಈ ಥರದಲ್ಲಿ ದಿನಗಳಲ್ಲಿ ತಿನ್ನಲ್ಲ ಅನ್ನೋದು ಒಂದು ಬಿಟ್ಟರೆ ಇನ್ನು ಎಲ್ಲ ಮಾಸಗಳಲ್ಲೂ ಕೂಡ ನಾವು ತಿಂತೀವಿ. ನಮ್ಮ ಮನೆಯವ್ರಿಗೆ ಆ ಥರ ಮಾಸಗಳಲ್ಲೆಲ್ಲ ಈ ಥರ ಕಾರ್ತಿಕ್ ಮಾಸ ಶ್ರಾವಣ ಅಂತೆಲ್ಲ ಬಿಡೋದು ಇಷ್ಟ ಇಲ್ಲ ಅವ್ರಿಗೆ. ವ್ರತ ಪೂಜೆ ನೀನು ಮಾಡ್ಕೊಂಡು ನಮಗೆ ಮಾತ್ರ ಹೇಳಬೇಡ ಅಂತಾರೆ. ಸೋಮವಾರ ಶನಿವಾರ ಮಾತ್ರ ಕಂಪಲ್ಸರಿ ನಮ್ಮ ಮನೇಲಿ ತಿನ್ನೋದಿಲ್ಲ. ಹಂಗಾಗಿ ನಾನು ಇನ್ನೇನು ಓಕೆ ಅಂದ್ಬಿಟ್ಟು ಎಲ್ಲ ದಿನಗಳಲ್ಲೂ ತಿನ್ನೋದಾಗತ್ತೆ. ಅದಕ್ಕೋಸ್ಕರ ನಾವು ನಾನ್ ವೆಜ್ ಮಾಡೇ ಮಾಡ್ತೀವಿ. ಬಟ್ ಅದಕ್ಕೆ ಅವರೊಬ್ಬರು ತಿನ್ನೋದಿಲ್ಲ. ಬಟ್ ಅಣ್ಣ ಮಕ್ಕಳು ಎಲ್ಲರೂ ತಿಂತಾರೆ. ಹಾಗಾಗಿ ಅವರಿಗೆ ವೆಜ್ಜು, ನಮಗೆಲ್ಲ ನಾನ್ ವೆಜ್ಜು ಅನ್ನೋ ಥರ ಅಡುಗೆ ಮಾಡಿದ್ದು.
ರಜನಿಕಾಂತ್ ಮೂವಿ ಎಲ್ಲ ಸಖತ್ತಿರೋದು
ಹಾ, ಚೆನ್ನಾಗಿದೆ, ಜೈಲರ್ ಮೂವಿ ಚೆನ್ನಾಗಿದೆ.
ಅದಕ್ಕೆ ಇದೊಂದು ಮೂವಿ.
ನೀನು ಆಯ್ತು ನಾನು
ಮೇಲೆ ಇದಾಕಲ್ಲ.
ಹೌದೆಲ್ಲ ಗುಂಡ್ಕಾಯಿ
ಆಯ್ತು.
ನಿಂಗೆ ಗುಂಡ್ಕಾಯಿ ಇಷ್ಟ ಯಪ್ಪ, ಹೆಂಗ್ ತಿಂತಿ?
ನಾನು ತಿನ್ನಲ್ಲ ನಮ್ಮ ಮನೇಲಿ.
ಅಲ್ಲ, ಅದೇ ಹೇಳಿದ್ದು.
ನಂಗೂ ಬಿರಿಯಾನಿ.
ಅಯ್ಯೋ, ನಿಮ್ಮ ಮಗಳಿಗೆ ಬಿರಿಯಾನಿ ಇಲ್ವಲ್ಲ. ಇಲ್ಲ ಆಗಿದೆ ಚೆರಿ ಮರಿ.
ಜಾಣ ನೀನ್ ಹಂಗಾರೆ.
ಅಲ್ಲ ಚೆರಿ, ಅಮ್ಮ ಚೀಚಿ ಹಾಕ್ಲ ನಿಂಗೆ?
ಮಮ್ಮಿ, ಗ್ರೇವಿ.
ಬಾ.
ಅಮ್ಮ, ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಗ್ರೇವಿ.
ಬಿರಿಯಾನಿ ಖಾರ ಇದೆಯೇನೋ?
ನಮಗೆಲ್ಲ ನಾನ್ ವೆಜ್ ರೆಸಿಪಿ ನಂಗೆ ಬೆಳಗ್ಗೆ ಬಿರಿಯಾನಿ ಮತ್ತು ಗ್ರೇವಿ, ಚಿಕನ್ ಗ್ರೇವಿ ಎಲ್ಲ ಮಾಡ್ಕೊಂಡ್ವಿ. ಬಟ್ ಅದಕ್ಕೆ ಅವರಿಗೆ ಏನು ಮಾಡ್ಕೊಡೋದು ಅನ್ನೋದೊಂದು ತಲೆಗೆ ಬರ್ತಾಯಿತ್ತು. ಯಾಕಂದರೆ ಬೆಳಗ್ಗೆನೇ ಪಲಾವ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಅನ್ನಿಸ್ತು ಪನ್ನೀರ್ ಇತ್ತಲ್ಲ, ಓಕೆ ಪನ್ನೀರ್ ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡಿಬಿಡೋಣ, ಮಧ್ಯಾಹ್ನಕ್ಕೆ ಆಲೂಗಡ್ಡೆ ಬಟಾಣಿ ಹಾಕ್ಬಿಟ್ಟು ಪೀಸ್ ಪಲಾವ್ ಅನ್ನೋ ಥರ ಮಾಡಿದ್ರಾಯಿತು ಅಂತ. ಇವಾಗ ಪನ್ನೀರ್ ಗ್ರೇವಿನೂ ಕೂಡ ಜೊತೆಗೆ ಚಪಾತಿ ಅವ್ರಿಗೆ ಮಾಡಿದ್ದಾಯಿತು. ಆನಂತರ ನಾವು ಕೂಡ ಎಲ್ಲ ತಿಂಡಿ ತಿಂದ್ವಿ. ತಿಂಡಿ ತಿಂದಾದಮೇಲೆ ಸ್ವಲ್ಪ ಹೊತ್ತು ಮಕ್ಕಳು ಕೂತ್ಕೊಂಡು ಕ್ಯಾರಮ್ ಆಡೋದು ಎಲ್ಲ ಆಡ್ತಾಯಿದ್ರು. ಅವ್ರು ಆಡೋಕ್ಕೆ ಕೂತ್ಕೊಂಡ್ರು ಅಂದರೆ ಸಾಕು, ನಮ್ಮ ಚೆರಿ ಮರಿ ಅವ್ರನ್ನ ಆಡೋಕ್ಕೆ ಬಿಡೋದಿಲ್ಲ. ನಾನು ಬರ್ತೀನಿ ಅಂತ ಹೇಳಿ ಹೋಗಿ ಪಾನ್ಸ್ ಎಲ್ಲನೂ ಕೂಡ ಹರಡ ಆಡಿಸೋ ಅಂಥದ್ದು, ಆಟನ ಇದು ಮಾಡೋದು. ಹಾಗಾಗಿ ಮಕ್ಕಳು ಬಿಟ್ಟು ಹೋದರು, ಪಾರ್ಥ ಮತ್ತು ಚಿಂಟು ಇಬ್ಬರೂ.
ಹಾಯ್.
ಅಲ್ಲ, how are you?
ಹ್ಞೂ.
ಹಿಂಗೆ ಇಟ್ಕೊತೀನಿ, ಮಾತಾಡಲ್ವಂತೆ. ಈಗ ಓಡಿಸ್ತೀವಿ ಹಂಗಾದ್ರೆ ನಾವು ಅವ್ರ ಮನೆಗೆ ಅವ್ರನ್ನ. ಮಗಳು ಹೊರಡವ ನಿಮ್ಮ ಮನೆಗೆ ನೀವು ಹಂಗಾರೆ. ನಿಮ್ಮ ಅಪ್ಪ ಬರ್ತಾರೆ ಇವಾಗ.
ಇಲ್ಲ.
ನೀನು ಮಾತಾಡಲ್ವಲ್ಲ? ಹಾಂ ನನ್ನ ಮಗ ಅಲ್ಲಿಡಪ್ಪ ಹೋಗ್ಬಾರ್ದು.
ಸಂಜೆ ಬರುತ್ತೆ, ನಾಳೆ ಬರುತ್ತಂತೆ ಯಾರು ಹೇಳ್ತಿದ್ರು.
ರಾಯ್ ಹಾಗೇನಾ?
ಹಾಂ ಹಾಂ.
ಸರಿ ಮಗ.
ಊರಲ್ಲೇ ತಂದಿರ ಹಂಗಂದ್ರೆ ರಾಗಿ. ಈ ಸಲ ಅವನು ಅವ್ನು ನಮ್ದು ಹಾಕಿರೋದಕ್ಕೆ ಹಾಕಿರೋದು ಎಲ್ಲ ಫುಲ್ ನಮಗೂ ಕೊಡಪ್ಪ ಮರೋದೆಲ್ಲ ಅನ್ಬೇಕಷ್ಟೆ.
ಕೆಂಪು ಬೇಕು. ಕೆಂಪು ರಾಗಿನಾ?
ಗಣೇಶನ್
ಈ ಸರಿ ನಾನು ತೋಟಕ್ಕೆ ಹಾಕಿರೋದು ಭತ್ತ ಹಾಕಿಲ್ವಾ? ಬರೀ ರಾಗಿ.
ಮಾತಾಡಲ್ಲೇ.
ಮಾತಾಡ್ತಾ ಇದ್ದೀನಿ.
ಟೂ ಬಿಡೋಣ, ಅವ್ರ ಅಪ್ಪ ಬಂದ್ಮೇಲೆ ಕಳ್ಸೋಣ. ನಮ್ಮ ಹುಡುಗಿ ಇವಾಗ ಫುಲ್ ದೊಡ್ಡದಾಗ್ಬಿಟ್ಟೈತೆ, ಏನೂ ಮಾತಾಡ್ತಾ ಇಲ್ಲ. ಟೂ ಬಿಡ್ತಾ ಇದ್ದೀನಿ ನಾನು. ಎಲ್ಲರೂ
ಇಲ್ಲ, ನಾ ಮಾತಾ
ಆ ನನ್ನ ಜೊತೆ ಮಾತಾಡ್ತಾ ಇಲ್ಲ. ಎಲ್ಲ ಬೇರೆ ಹೇಳ್ತಾರೆ ಸೇಮ್ ಒಂದೇ ಹೋಲಿಕೆ ಐತೆ ಅಂತ, ಬಟ್ ಯಾಕೋ ಮಾತು ಕಡಿಮೆ ಆಗ್ಬಿಟ್ಟೈತೆ ಇವಾಗ. ಹಾಂ ಇಲ್ಲಿ ನೋಡಿಲಿ ಮಗಳು, ನೀವು ಹಿಂಗೆ ಇಟ್ಕೋಬೇಡಿ ಸುಷ್ಮಾ, ಸೇಮ್ ನಿಮ್ ನೋಡ್ದಂಗೆ ಆಗತ್ತೆ ಇದು, ಚಿಕ್ಕದ್ರಲ್ಲಿ ನೀವಿದ್ರಿ ಹಿಂಗೆ ಅಂತ.
ಮಿನಿ ವರ್ಷನ್ ಅಲ್ಲ, ಅದಕ್ಕೆ ಮಾತು ಜಾಸ್ತಿ.
ಆಯ್ತು ಅಲ್ಲೇ ಮಗಳು, ನೋಡಿ ನನ್ನಂಗಿದ್ಯಾ ಮಗಳು ನೀನು? ನನ್ನಂಗಿದ್ಯಾ?
ಏ ಇಲ್ಲ, ನಿನ್ನಷ್ಟು ಚೆನ್ನಾಗಿಲ್ಲ ಅವಳು.
ನಾನು ನಿಂತ ಸಾಕು ನಿನ್ನ.
ಹಾಂ,
ಡ್ರೆಸ್ ನಿನ್ ಡ್ರೆಸ್ ಹಾಕೊಂಡ್ರೆ ನಿನ್ ಥರ ಇರ್ತಾಳ ಅವಳು.
ನನ್ನ ಥರ ಇದೆಯಾ ಮಗಳು? ಅತ್ತೆ ಥರ ಇದೆಯವ ನೀನು?
ಇಲ್ಲ.
ಮತ್ತೆ ಯಾರ ಥರ ಇದೆಯಾ?
ಯಾರ ಥರ ಇದೆಯಾ ಮತ್ತೆ?
ನಂತರ.
ಅವಳ ಥರ ಇದ್ದಾಳ ಅವಳು.
ನಾನು ಯಾರ ಥರನೂ ಇಲ್ಲ, ನಾನು ನನ್ನ ಥರ ಇದ್ದೀನಿ.
ಮಗಳು ನನ್ನ ಥರ ಇದೆಯಂತೆ ಮಗಳು ನೀನು?
ಇಲ್ಲ.
ಇಲ್ಲ,
ನಂತರ.
ಮಾವನ್ ಥರ ಇದೆಯಾ ಮತ್ತೆ?
ಅಯ್ಯೋ ನಾನು ನಿನ್ ಥರ ಇದ್ದೀನ ಮಗಳು? ನಾನು ನಿನ್ ಥರ ಇದ್ದೀನಾ?
ಹ್ಮ್ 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 ಹ್ಮ್
ಹಾಂ ಹ್ಞೂ ಹ್ಞೂ. ಎಲ್ಲೋಗಿದ್ದೆ ಹೇಳಿ ಇವಾಗ ನೀನು? ನಮ್ಮ ಮನೆಗೆ ಬರ್ದೇನೆ ಬರೀ ಬರ್ತೀನಿ ಬರ್ತೀನಿ ಅಂತ ಫೋನಲ್ಲಿ ಮಾತಾಡಿಕೊಂಡು ಬತ್ತಲ್ವಲ್ಲ, ಯಾಕೆ? ಬೇಡ ಮಾವ ಬೇಡ,
ಬೇಕು.
ಅತ್ತೆ ಬೇಡ,
ಇಲ್ಲ, ಅಮೃತ್ ಬರ್ಲಿಲ್ವಾ?
ಟೂ ಒನ್ಸ್ ಬೇಕು.
ಮಧ್ಯಾಹ್ನ ಬರ್ತಾರಂತೆ, ಒಂದೂವರೆ ಗಂಟೆ.
ಏನಪ್ಪ
ಟೂ ಒನ್ ಬೇಕು.
ಇಬ್ರು ಬೇಕು ಅನ್ನೋ, ಟೂ ಒನ್ಸ್ ಬೇಕು ಅಂದ್ರೆ
ಇಲ್ಲೇ ಟೂ ಬೇಕು.
ಟೂನು ಬೇಕಾ? ಟೂ ಅಲ್ಲ, ಇಬ್ರು ಬೇಕು.
ಹ್ಮ್ ಟೂ ಬೇಕು ಒಂದು.
ಇಂಗ್ಲೀಷ್.
ಟೈಮ್ ಈಗ ಮಧ್ಯಾಹ್ನದ ಊಟ ಆಗಿತ್ತು. ಬೆಳಗ್ಗೆ ಏನೇನೆಲ್ಲ ಮಾಡಿದೆ ಅಂತ ಹೇಳಿ ನನಗೆ ತೋರ್ಸೋದಕ್ಕೆ ಟೈಮೇ ಆಗಿರಲಿಲ್ಲ. ಯಾಕಂದರೆ ಎಲ್ಲರೂ ಮನೇಲಿದ್ದಾಗ ಒಂಥರ ಮಾತುಕತೆ ಆ ಒಂದು ಇದರಲ್ಲೇ ಬ್ಯುಸಿಯಾಗಿ ಹೋಗ್ಬಿಡ್ತೀವಿ. ಹಾಗಾಗಿ ಇವಾಗ ಅಟ್ಲೀಸ್ಟ್ ಶೇರ್ ಮಾಡ್ಕೊಳ್ಳೋಣ ಏನೇನು ಮಾಡಿದ್ದೀನಿ ಅಂತ ಹೇಳಿ ತೋರಿಸಿದ್ದು. ಒಂದು ಕಡೆ ಕಬಾಬಿಗೆಲ್ಲನೂ ಕೂಡ ರೆಡಿ ಮಾಡಾಗಿತ್ತು. ಹಾಗೆ ಇದು ಬಿರಿಯಾನಿ ಬೆಳಗ್ಗೆ ಮಾಡಿ ತಿಂದು ಇನ್ನೂ ಒಂದಷ್ಟು ಉಳಿದಿತ್ತು. ಓಕೆ, ಮಧ್ಯಾಹ್ನಕ್ಕೆ ಇದೇ ಊಟ ಆಗತ್ತೆ, ನೀನು ಮಾಡೋದು ಬೇಡ ಅಂದ್ಕೊಂಡೆ. ಯಾಕಂದರೆ ಅಣ್ಣನೂ ಬರಲ್ಲ ಅಂದರು, ಅಪ್ಪ ಬರಲ್ಲ ಅಂದರು. ಇನ್ನು ನಮಗೆಲ್ಲ ಬೆಳಗ್ಗೆ ಲೇಟಾಗಿ ತಿಂದಿದ್ರಿಂದ ನಮ್ಗೆ ಊಟ ಬೇಕು ಅಂತ ನಮಗೂ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ಇರೋದನ್ನೇ ಎಲ್ಲ ಖಾಲಿ ಮಾಡೋಣ ಅಂತ ಅಂದ್ಕೊಂಡು ಅದೇ ಎಲ್ಲನೂ ಇತ್ತು, ಅದನ್ನೇ ತಿನ್ ತಿಂದ್ರಾಯ್ತು ಅಂದ್ಬಿಟ್ಟು ಮಧ್ಯಾಹ್ನ ಅಡುಗೆ ನಿಜವಾಗ್ಲೂ ಏನೂ ಮಾಡೋಕ್ಕೋಗಿರಲಿಲ್ಲ. ಅದಕ್ಕೆ ಮಾಡಿದ ಪನ್ನೀರ್ ಗ್ರೇವಿ, ಚಿಕನ್ ಫ್ರೈ, ಆಮೇಲೆ ರೈಸು ಅವ್ರಿಗೋಸ್ಕರ ಅಂತ ಸ್ವಲ್ಪ ಪಲಾವು ಕೂಡ ಮಾಡಿದೆ. ಜೊತೆಗೆ ನಮಗೆ ಕಬಾಬ್ ಅಂತ ಹೇಳಿ ಚಿಕನ್ನು ಮತ್ತು ಮಟನ್ ಸಾರು ಇದೆಲ್ಲ ನಾವು ಮಾಡ್ಕೊಂಡಿರ್ಬೇಕಾದ್ರೆ ಅವ್ರಿಗೊಂದು ಡ್ರೈ ಅನ್ನೋದೇನಾದರೂ ಇರಲಿ ಅಥವಾ ಅವ್ರಿಗೇನಾದರೂ ಒಂದು ಮಾಡ್ಕೊಡೋಣ ಅಂದ್ಬಿಟ್ಟು ಗೋಬಿ ಮಂಚೂರಿ ಮಾಡೋಣ ಅಂತ ಹೇಳಿ ಹೂಕೋಸಿತ್ತು, ಅದರದ್ದು ಮಂಚೂರಿಯನ್ ಮಾಡೋಣ ಅಂತ ಅದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಮಟನ್ ಸಾರು ಮಾತ್ರ ಇವತ್ತು ನಿಜವಾಗ್ಲೂ ತುಂಬ ಚೆನ್ನಾಗಿ ಆಗಿತ್ತು, ನನಗಂತೂ ಇಷ್ಟ ಆಯಿತು. ಬಟ್ ಏನು ಅಂದರೆ ನಮ್ಮ ಮನೇಲೆಲ್ಲ ಮಟನ್ ತಂದರೆ ಜಸ್ಟ್ ಒಂದೇ ವಿಷಲ್ ಹಾಕ್ಸೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಮಟನ್ ಬೆಂದೋಗ್ಬಿಡತ್ತೆ. ಬಟ್ ಎಷ್ಟೋ ಜನ ಹೇಳ್ತಿರ್ತಾರೆ ನಾವು ಐದು ವಿಷಲ್ ಹಾಕ್ಸ್ತೀವಿ, ಆರು ವಿಷಲ್ ಹಾಕಿಸ್ತೀವಿ, ಮಟನ್ ಬೇಯೋದಿಲ್ಲ ಅಂತ ಹೇಳಿ. ನಮ್ಮ ಮನೆಯವ್ರು ಅದಕ್ಕೆ ಹೇಳ್ತಾರೆ ಹದಿನೈದರಿಂದ ಒಂದು ಹದಿನೆಂಟು ಹತ್ತೊಂಬತ್ತು ಕೆ ಜಿ ಇಷ್ಟೇ ಇರಬೇಕು ಮರಿ, ಆ ಥರ ಮರಿ ಇರೋಂಥವ್ರನ್ನ ತೊಗೊಂಡು, ಅಂದರೆ ಆ ಥರ ಮರಿ ಇರೋಂಥವ್ರನ್ನ ಕಟ್ ಮಾಡಿದರೆ ಜಸ್ಟ್ ಒಂದು ವಿಷಲಲ್ಲೇ ನಿಮಗೆ ಮಟನ್ ಚೆನ್ನಾಗಿ ಬೆಂದಿರತ್ತೆ. ನಮಗೇನಂದರೆ ಪರಿಚಯ ಇರೋರು ನಮ್ಮ ಮನೆಯವರ ಫ್ರೆಂಡ್ ಮಟನ್ ಶಾಪ್ ಇರೋದ್ರಿಂದ ನಮಗೆ ಜಸ್ಟ್ ಒಂದು ವಿಷಲ್ ಅಥವಾ ಎರಡು ವಿಷಲ್ ಅಷ್ಟೇ ಹಾಕ್ಸೋದು. ಆ ಥರ ಎರಡು ವಿಷಲಲ್ಲೇ ಮಟನ್ ಬೆಂದೋಗೋ ರೀತಿಯಾಗಿ ಮಟನ್ನ ಕೊಡ್ತಾರೆ. ನಾವು ಅವ್ರ ಶಾಪು ಏನಾದರೂ ಓಪನ್ ಇದ್ದರೆ ಮಾತ್ರ ನಾವು ಮಟನ್ ತರ್ತೀವಿ, ಇಲ್ಲ ಅಂತಂದರೆ ನಾವು ಮಟನ್ ತರೋದೇ ಇಲ್ಲ, ಚಿಕನ್ನೇ ತಂದು ಊಟ ಮಾಡ್ಕೊಂಬಿಡೋಂಥದ್ದಿರತ್ತೆ. ಹಾಗಾಗಿ ಎಲ್ಲ ಅಡುಗೆನೂ ರೆಡಿಯಾಗಿತ್ತು. ಈಗ ಇಲ್ಲಿ ಅತ್ತಿಗೆ ಅವ್ರಿಗೆ ಗೋಬಿ ಮಂಚೂರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಅಷ್ಟರಲ್ಲಿ ಅಣ್ಣನೂ ಕೂಡ ಬಂದರು, ಅಂದರೆ ಸಂಜೆ ಬಂದಿದ್ದವರು, ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಇದ್ದರು ಅಂದ್ಬಿಟ್ಟು ಮಧ್ಯಾಹ್ನನೂ ಕೂಡ ಬಂದಿಲ್ಲ, ಸಾಯಂಕಾಲ ಬಂದರು. ಅಷ್ಟರಲ್ಲಿ ಅದಕ್ಕೆ ನಾವು ಎಲ್ಲ ಕೂತ್ಕೊಂಡು ಕ್ಯಾರಮ್ ಮಾಡ್ತಾಯಿದ್ವಿ. ಹಾಗೆ ಬಂದು ಅವರೂ ಕೂಡ ಕೂತ್ಕೊಂಡ್ರು. ಒಂದು ಕಡೆ ಅಣ್ಣ ಮತ್ತು ಚೈತು, ನಾನು ನಮ್ಮ ಅತ್ತಿಗೆ ಪಾರ್ಟ್ನರಲ್ಲಿ ಕೂತ್ಕೊಂಡ್ವಿ.
ಗೇಮ್ ಅರ್ಥ ಆಗಿಲ್ಲ ಅವನಿಗೆ, ಗೇಮ್ ಅರ್ಥ ಆಯ್ತು
ಎತ್ಕೊ ಇವ ಹೇಳ್ತೀನಿ, ಆಗೈತೆ ಬಿಡು.
ಅದು ಹಾಕಿರ್ಲಿಲ್ವಾ?
ಹಾಂ, ಇಲ್ಲ ಕಣೆ, ಎತ್ತು ಅವನೇ ಹಾಕಿರೋದು, ಎತ್ಕೊ.
ಯಾವುದೂ ಹೊಡಿಲಿಲ್ವಾ
ಏನು?
ವಸಂತಮ್ಮ? ಏನಾದರೂ ಹೇಳಮ್ಮ.
ಈ ಸಾರಿ ಅಯ್ಯೋ ಸಾರಿ, ಅಯ್ಯೋ ಮಾಡ್ರವ, ಅದೇನೋ ಮಾಡ್ತಾ ಇದ್ದೀರಲ್ಲ.
ಎರಡ
ಏನು ಮಾಡೋಣ, ಆಟ ಆಡ್ತಾ ಇದ್ದೀವಿ ಎಲ್ಲ ಕುತ್ಕೊಂಡು.
ಹಾಂ, ಎರಡು ಮನೆ
ಇವ್ರದ್ದೊಂದು ಆಟ, ನಮ್ಮದು ಹೋಗ್ ಜಾಸ್ತಿ.
ನೈಸಾಗಿ ಹೋಗ್ಬಿಡ್ಬೇಕಂತನಾ?
ಇಲ್ಲ ಹಾಕ್ಬೇಕು.
ಹಾಂ, ಮತ್ತೆ ಅಲ್ಲಿ ಪೌಡ್ರ್ ಹಾಕ್ತಿರೋದಿಲ್ಲ.
ಏನವ ನೀವು ಕೇರ ನೀವು ಕೇರ ಮಾಡಿ ನಾವು ಒಳಮನೆ.
ಅಮ್ಮ ಮೊಮ್ಮಕ್ಕಳ ಜೊತೆ ಕೂತ್ಕೊಂಡು ಆಟ ಆಡ್ತಾಯಿದ್ರು, ನಾವು ನಮ್ಮದೇ ಆದಂಥ ಆಟದಲ್ಲಿ ಆಟ ಆಡ್ತಾಯಿದ್ವಿ. ಆನಂತರ ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗೆ ಹೋಗಿದ್ರು. ಆಮೇಲೆ ಅವ್ರು ಬಂದರು. ಅವ್ರು ಬಂದಮೇಲೆ ಒಂದೆರಡು ಆಟ ಪಾರ್ಟ್ನರಲ್ಲಿ ಇವ್ರು ಇವರೇ ಆಡಿದರು. ಆನಂತರ ನಾನು ನಮ್ಮಣ್ಣ ಜೊತೆಗೆ ನಮ್ಮ ಮನೆಯವರು ಮತ್ತು ನಮ್ಮ ಅತ್ತಿಗೆ, ಈ ಥರ ಅವ್ರ ಅಣ್ಣ ತಂಗಿ ನಾವು ಅಣ್ಣ ತಂಗಿ ಅನ್ನೋ ಥರ ಪಾರ್ಟ್ನರಲ್ಲಿ ಕೂತ್ಕೊಂಡು ಆಡಿದ್ವಿ.
ಸೂಪರ್ ಹೊಡಿದ್ವಿ.
ಹಂಗೆ ಐದು ಐದು
ಅಯ್ಯ ಅಯ್ಯೋ ಅಮ್ಮ, ಸೂಪರ್ ಆಗಿ ಹೊಡೆದ್ಬಿಡ್ತಾರೆ.
ಅಷ್ಟೇ,
ವೈಟ್ ಹೊಡಿ, ವೈಟ್ ಕಾಲ್ ಇಟ್ಕೊಂಡು.
ಬ್ಲಾಕ್ ಮೇಲೆ ಚೆನ್ನಾಗಿಲ್ಲ.
ಅಯ್ಯೋ ಹೊಡೆದ್ಬಿಟ್ರು ಸಖತ್ತಾಗಿ.
ಆಗಿಲ್ಲ. ಈಗ ಮ್ಯಾಚ್ ನೋಡ್ತಾ ಇದ್ದಾರೆ ಎಲ್ಲ ಸೀರಿಯಸ್ ಆಗಿ. ಫುಲ್ಲು. ಇವಾಗ ಒಂದ್ ಕಡೆ
ಅಯ್ಯೋ,
ಅಮ್ಮ ಪಾಯಿಂಟ್ಸ್, ಅದು ಪಾಯಿಂಟ್ಸ್ ಇಟ್ಕೊಳ್ಳೋದು.
ನಮ್ಗೆ ಹೊಡಿಯಕ್ಕೆ ಆಗ್ತಾ ಇಲ್ಲ.
ಇಲ್ಲಿ ಬಾಯ್ಲಿ ಚಿಂಟು
ಜಾಗ ಬಿಡ ನೀನು, ಎಲ್ಲಿದೆ?
ನಾನು ಅಮ್ಮ ಅತ್ತೆ ಸಪೋರ್ಟು ಕೂತಿರ ಮಾತ್ರ.
ಇವಾಗ ರಾಕೆಟು.
ಅಲ್ಲಿ ಅಲ್ಲಿ ಅಂಟೋದು ಎತ್ತಿಟ್ಬಿಡು, ಬಿಡು, ಎತ್ತಿಟ್ಬಿಟ್ಟು ಬಂದ್ಬಿಡು, ಎತ್ತಿಟ್ಬಿಟ್ಟು ಬಂದ್ಬಿಡು.
ರಾಕೆಟ್ ಇಲ್ಲಿ ಚಿಂಟು ಹಿಂದೆ ಕೂರು ಮಗ ನೀನು.
ವೈಟ್ ವೈಟ್
ಏಳದ್ರೆ ಕೇಳು, ಎತ್ತಿ ಎತ್ಕೊ, ಅವೆಲ್ಲ ಡಬ್ಬಕ್ಕೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟು ಬಂದ್ಬಿಡು.
ಹ್ಮ್ ಹೋಯ್ತಾ?
ನೀನು ಕುತ್ಕೊಂಡು ನೋಡು, ಎತ್ತಿಟ್ಕೊಂಡು.
ನಾ ಆಡ್ತಿದ್ದೀನ ನೋಡ್ತಿದ್ದೀನ.
ನಮ್ಗೆ ಯಾಕೆ ಆಡಕ್ಕೆ ಬರ್ತಾ ಇಲ್ವಲ್ಲ? ಅಯ್ಯ, ಹೋಯ್ತಾನೆ ಇಲ್ಲ ಒಂದು.
ಅಣ್ಣ ತಂಗಿ ಒಂದ ಹೊಟ್ಟಿದ್ರೆ ನಾನು ಅದಕ್ಕೆ ಲೆಕ್ಕ ಆ ಕಡೆ ಹೊಟ್ಟೈತಿ ಈ ಕಡೆ ಬರ್ತಾ ಇಲ್ಲ.
ವಾ, ನೀಟಾಗಿ
ನೀವು ಅಣ್ಣ ತಂಗಿ ಒಂದಾಗಿ ತಾನೇ ಕೂತಿರೋದು.
ನೀವು ಲಾಸ್ಟ್ ರೆಡ್ ಹಾಕೊಂಡ್ಬಿಡ್ತೀರಾ.
ಚಿಂಟು ಬೀಜ ಎಲ್ಲ ಬೇಡ, ಪಿಂಕ್ ಕಲರ್
ಆಮೇಲೆ
ಅಯ್ಯೋ
ಡಬ್ಬಕ್ಕೆ ಹಾಕು. ಅದೊಂದು ಎರೆಹುಳ ಇಲ್ಗೂ ಅಲ್ಗೂ ಇಲ್ಗೂ ಅಲ್ಗೂ
ಅಯ್ಯೋ,
ಎರಡ್ ಸತಿ ಹೋಗು ಆಚೆ ಬರ್ತೈತೆ.
ಓಡಾಡ್ತಾ.
ಎಲ್ಲಿ ಹೊಡೆಯೋದು?
ರಿಬೌಂಡ್ ಹಾಕೋಣ ನೆಕ್ಸ್ಟ್ ಅದನ್ನ.
ಹೊಡೆಯೋದು ಬ್ಲ್ಯಾಕ್ ಹೊಡೆಯೋದು, ವೈಟ್ ಹೊಡೆಯೋದು.
ಹೇಳ್ತೀನಿ.
ರಿಬೌಂಡ್ ಹಾಕೋ ಅಲ್ಲಿ, ಅದು ಅದಕ್ಕೆ ರಿಬೌಂಡ್ ಹಾಕು.
ಇಲ್ಲ.
ನಾವು ಹೊಡೆಯಲ್ಲ,
ಆ ಅಣ್ಣ ನಿಮಗೆ ಎಲ್ಲ ಮಾಡ್ಕೊಡ್ತಾ ಇದ್ದಾರೆ, ಹೊಡೀರಿ ನೀವು.
ಅಲ್ಲಿ ಹೋಗು, ಅಲ್ಲಿ ಎರಡು ಬಿದ್ದೋಗಿದೆ, ಅಲ್ಲಿ ಎರಡು ಬಿದ್ದೋಗಿದೆ ನೋಡು ಕೆಳಗಡೆ, ಅದು ತಗೊಂಬ.
ರಿಬೌಂಡ್ ಹಾಕ್ಬೇಕು, ರಿಬೌಂಡ್ ಹಾಕೋ ಅಲ್ಲಿ.
ಅಲ್ಲಿ ಕೆಳಗಡೆ ಬಿದ್ದೋಗಿದೆ, ಅದು ತಗೋ.
ಅಯ್ಯೋ
ಅಯ್ಯಯ್ಯೋ, ಬೀಳ್ಸು ಅನ್ಕೊಂಡಿದ್ದೆ, ಹೋಗತ್ತೆ. ಎಷ್ಟು ಚೆನ್ನಾಗಿ ಉಳ್ಕೊಂಡು ಹೋಗ್ಬಿಟ್ಟು ಕುತ್ಕೊಂಡ್ಬಿಡ್ತಾರೆ ನೀಟಾಗಿ.
ಅಯ್ಯೋ,
ಅಯ್ಯೋ,
ಸ್ಲೋ ಹೊಡಿಬೇಕಾಯ್ತು.
ಇದು ಇದನ್ನಾಡು ಇದನ್ನಾಡು.
ಎತ್ತಿಟ್ಬಿಡೋಣ ಇಲ್ಲಿ.
ಆ, ಪರವಾಗಿಲ್ಲ ಕಣವ.
ನಾವೇ ಪಾಪ ಸರಿ.
ಹಾಂ, ಇದು ವೈಟ್.
ಒಂದಾಟ ಸ್ಟಾಪರ್ ಆಗ್ಬೇಡ್ರಿ ಮತ್ತೆ.
ಛೇ, ಯಾಕೆ ಐದು ಹೊಡೆದಿಲ್ವಾ?
ಬಾ ಹೊಡಿಯಪ್ಪ.
ಯಾಕೆ
ಒಬ್ಬ
ಏನಪ್ಪ ಇದು?
ಐದು ಹೊಡೆದ್ಬಿಟ್ರೆ?
ಇಲ್ಲಪ್ಪ.
ಹದಿನೈದು.
ಅಲ್ಲ, ಕೆಳಗೆ ಇಟ್ಕೊಳ್ಳಿ, ತೋರ್ಸಕ್ ಹೋಗ್ಬೇಡಿ.
ಎಷ್ಟ್ ಚೆನ್ನಾಗಿ ಕಣ್ಣಾಗ್ತಿದ್ದೀರ ನೋಡಿ ನೀವು.
ಹ್ಮ್ ಅಲ್ಲಿ ಅದೇ ನೋಡು, ಬಟ್ಲು ಎತ್ಕೊಳವ.
ಇದು ಬ್ಲ್ಯಾಕ್.
ಹ್ಞೂ, ಸಾಕು, ಅದನ್ನೇ ಕಣ್ ಕಿತ್ಕೊಳವ.
ಅಯ್ಯೋ,
ಬೇಡ ಬೇಡ.
ಏನಂತ
ಇದ್ರಲ್ಲಿ ನೀವು ಲಕ್ಷ್ಮಿ ಆಂಟಿ ಒಬ್ಬ ನೋಡಕ್ಕಾರ ಹೇಳೋದ್ರಲ್ಲ, ನಾನು ತೋರ್ಸ್ಕೊಟ್ಟಿದ್ದೀನಿ, ನೀವು ಮಾಡಿ ಅಂತ.
ಬಿಡವ ಬಿಡವ.
ಹಂಗೆ ಅಷ್ಟೇ. ನೀನು ಊಟ ಮಾಡ್ದ ಮಗ? ನೀನ್ ಅಲ್ಲ, ನೀನ್ ಕಬಾಬ್ ತಿನ್ನು ಅಂದ್ರೆ ಪಾರ್ಥ ಬರೀ ಮಂಚೂರಿ ತಿಂದಲ್ಲ ಮಗ.
ಒಂದಾಯ್ತು.
ಅಮ್ಮಂಗೆ ಇಟ್ಟಿದ್ ಮಂಚೂರಿ. ಓ,
ಸಾಕಾಗಿಲ್ವಾ ನಿಂಗೆ?
ಊಟ ಮಾಡ್ತಾ ಇರೋ ಹುಡುಗಿ ನಮ್ಮದು. ಊಟ ಮಾಡೋ ಸ್ಥಿತಿ ಹಿಂಗೆ. ನಾವೇ ಹೇಳ್ತೀವಿ ಮೊಬೈಲ್ ತೋರಿಸ್ಬಾರ್ದಂತ, ಬಟ್ ಊಟ ಮಾಡೋದಿಲ್ವಲ್ಲ, ಏನು ಮಾಡೋದು? ಅಲ್ಲ ಚರಿಮಾ, ಅದು ಮಾತಾಡೋದಿಲ್ಲ ಅದು.
ಕುಡಿಯರ ಕುಡಿ.
ಹತ್ತು ಹತ್ತು
ಮಧ್ಯಾಹ್ನ ಹೆಂಗೋ ತಿನ್ಕೊಂಡು ಇವಾಗ ಹಠ ಮಾಡ್ತೀಯಾಳೆ.
ಹಾಗೆ ಮೈಂಡ್ ಸೆಟ್ ಹೆಂಗಿರುತ್ತೋ ಹಾಗೆ ಅದಕ್ಕೆ ಮೈಂಡ್ ಈ ಕಡೆ.
ಜಾಸ್ತಿ ಇದಾದ್ರೆ.
ಹ್ಞೂ
ಕಮ್ಮಿ ಇತ್ತಲ್ಲ, ಕರೆಕ್ಟ್ ಆಗಿತ್ತು.
ಆಯ್ತು ಚರಿಮಾ, ಬಾರೋ ಪಾರ್ಥ, ನೀನು ನಮ್ಮ ಜೊತೆ ಸ್ವಲ್ಪ ತಿನ್ಬಾರೋ. ಚಪಾತಿ ತಿನ್ಬಾ, ಚಪಾತಿ ತಿಂದಿಲ್ಲಲ್ಲ, ಬಾ ಮಗ.
ಹಾಗೆ ಅವರಪ್ಪ ಹೊಡೆದ
ಇಲ್ಲ.
ಕಣ್ಣೆಲ್ಲ ಕೆಂಪಾಗ.
ಹೊಡ್ದಿಲ್ಲ ಮಿಸ್, ಹೇಳ್ತಾ ಇದ್ರು ಅಷ್ಟೇ, ಸುಮ್ಮನೆ ಡವ್.
ಹಾಂ, ಚರಿಮಾಗ ಚಪಾತಿನಾ? ಯಾಕೆ?
ಹೀಗೆ ವೀಕೆಂಡ್ ವಿತ್ ಫ್ಯಾಮಿಲಿ ಅನ್ನೋ ಥರ ಲಾಸ್ಟ್ ವೀಕ್ ಸಂಡೇ ನಮ್ಮ ಫ್ಯಾಮಿಲಿ ಎಲ್ಲ ಈ ರೀತಿಯಾಗಿ ಸೇರಿದ್ವಿ. ತುಂಬ ಚೆನ್ನಾಗಿ ಡೇ ಹೋಯಿತು, ಭಾಳ ಖುಷಿ ಆಯಿತು. ಅಂದರೆ ಜಾಸ್ತಿ ಈ ಥರ ಸೇರೋದಕ್ಕೆ ಟೈಮ್ ಇವಾಗ ಸಿಗ್ತಾ ಇಲ್ಲ. ಟೈಮ್ ಸಿಕ್ಕಾಗ ಸೇರಿದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friend.